ಹಾಯ್, ಎಲ್ರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂದರೆ ಮ್ಯೂಸಿಕ್ ಬಗ್ಗೆ. ಮ್ಯೂಸಿಕ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಸೊ ಎಲ್ಲರೂ ಕೂಡ ಮ್ಯೂಸಿಕ್ನ ಇಷ್ಟಪಡ್ತಾರೆ. ಸೊ ಕೆಲವರಿಗೆ ಮ್ಯೂಸಿಕ್ನ ಕಲಿಬೇಕಂತ ತುಂಬ ಆಸಕ್ತಿ ಇರುತ್ತೆ. ಸೊ ಪ್ರಾಬ್ಲಮ್ ಏನು ಅಂದರೆ ವರ್ಕ್ ಪ್ರೆಷರ್ ಇರುತ್ತೆ, ಅಥವಾ ಕ್ಲಾಸ್ಗೆ ಹೋಗೋದಕ್ಕೆ ಟೈಮ್ ಆಗೋದಿಲ್ಲ, ಅಥವಾ ಕೆಲವೊಬ್ಬರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರುತ್ತೆ. ಸೊ ಟ್ಯುಟೋರಿಯಲ್ಸ್ ಎಲ್ಲ ಹಿಂದಿ ಅಥವಾ ಇಂಗ್ಲೀಷಲ್ಲಿರುತ್ತೆ. ಹಾಗಾಗಿ ಕೆಲವರು ಲ್ಯಾಂಗ್ವೇಜ್ ಪ್ರಾಬ್ಲಮಿಂದ ಕಲಿಯೋದಕ್ಕಾಗೋದಿಲ್ಲ. ಸೊ ನಾವು ಹಾಗಾಗಿ ನಾವೇನು ಮಾಡಿದ್ವಿ, ಕನ್ನಡದಲ್ಲಿ ನಮಗೇನು ಗೊತ್ತಿದೆ ಮ್ಯೂಸಿಕ್ ಬಗ್ಗೆ ವಿವರಣೆ, ಇನ್ಸ್ಟ್ರೂಮೆಂಟ್ ಬಗ್ಗೆ ಆಗಿರ್ಬೋದು, ಅಥವಾ ಗಿಟಾರ್ ಬಗ್ಗೆ ಆಗಿರ್ಬೋದು, ಅಥವಾ ಹಾಡಿನ ಬಗ್ಗೆ ಆಗಿರ್ಬೋದು, ನಮಗೇನು ಗೊತ್ತಿದೆ ವಿವರಣೆ ಅದನ್ನು ಕೊಡೋಣ ಅಂತ. ಸೊ ಕಲಿತಕ್ಕಂಥ ನಮ್ಮ ಕನ್ನಡಿಗರಿಗೆ ತುಂಬ ಈಸಿ ಆಗುತ್ತೆ ಅಂತ ಅಂದ್ಕೋತೀನಿ. ಸೊ ಫಸ್ಟ್ ಆಫ್ ಆಲ್ ನಾವು ಮ್ಯೂಸಿಕ್ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಬೇಕು. ನಾವು ಇನ್ಸ್ಟ್ರೂಮೆಂಟ್ ಕಲಿಬೋದು, ನಾವು ರಾಕ್ ಸ್ಟಾರ್ ಆಗಬೇಕು, ಅಥವಾ ಪಿಯಾನೋ ಕಲಿಬೇಕು, ಅಥವಾ ಗಿಟಾರ್ ಕಲಿಬೇಕು, ಅಥವಾ ಒಳ್ಳೆ ಸಿಂಗರ್ ಆಗಬೇಕು ಅಂತ ಅಂದ್ಕೋತೀವಿ. ಸೊ ಇದೆಲ್ಲ ನಾವು ಫೈನಲ್ ಡೆಸ್ಟಿನೇಷನಲ್ಲಿ ನೋಡ್ತೀವಿ, ನಾವು ಹಿಂಗೆ ಸ್ಟಾರ್ ಆದಾಗ ಹೇಗೆ ಅಂತ. ಸೊ ಅದಕ್ಕಿಂತ ಮುಂಚೆ ನಾವು ನೋಡಬೇಕಾಗಿರೋದೇನು, ಮ್ಯೂಸಿಕ್ ಅಂದರೆ ಏನು, ಮ್ಯೂಸಿಕ್ ಹೇಗೆ ಹುಟ್ಟುತ್ತೆ, ಆ್ಯಂಡ್ ಒಂದು ಅದ್ರ ಮೂಲ ತಿಳ್ಕೊಂಡ್ರೆ ನಮಗೆ ಆರಾಮಾಗಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಈಸಿಯಾಗಿ ಕಲಿಬೋದು, ತುಂಬ ಬೇಗನೆ ಕಲಿಬೋದು. ಸೊ ಹಾಗಾಗಿ ಈಗ ಮ್ಯೂಸಿಕ್ ಅಂದರೆ ಏನು, ಮ್ಯೂಸಿಕ್ ಮೂಲ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅನ್ನೋದಕ್ಕಿಂತ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಸೊ ಒಬ್ಬ ಸಾಮಾನ್ಯ ಮನುಷ್ಯನಲ್ಲಿ ಸಂಗೀತ ಹೇಗಿರುತ್ತೆ ಅನ್ನೋದು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈಗ ಸಂಗೀತ ಅಂತ ಅಂದಾಗ ನಮಗೆ ಮೊದಲು ಮೈಂಡಲ್ಲಿ ಬರೋದು ಹಾಡು ಬರುತ್ತೆ. ಹಾಡು ಬರುತ್ತೆ. ಹಾಡು ಬಂದಾಗ ಅದರಲ್ಲಿ ಏನೆಲ್ಲ ಇರುತ್ತೆ ಅಲ್ವಾ? ಒಂದು ಹಾಡು ಕ್ರಿಯೇಟ್ ಆಗಬೇಕು ಅಂದರೆ ಅದ್ರಲ್ಲಿ ಏನೆಲ್ಲ ಇರುತ್ತೆ ಅದು ಬೇಕಲ್ವಾ? ಸೊ ಮ್ಯೂಸಿಕ್ ಹೇಗೆ ಹುಟ್ಟುತ್ತೆ ಅಂತ ನಾನು ಬೇಸಿಕ್ಕಿಂದ ನಾನು ಹೋಗ್ತೀನಿ ಇವಾಗ. ಈಗ ಸಾಮಾನ್ಯ ಒಬ್ಬ ಮನುಷ್ಯ, ಸೊ ನಾವೆಲ್ಲ ಏನು ಮಾಡ್ತೀವಿ, ಭಾವನಾ ಜೀವಿಗಳು ಅಂತೀವಿ. ಸೊ ಮನುಷ್ಯ ಒಬ್ಬ ಭಾವನಾ ಜೀವಿ. ಸೊ ಭಾವನೆಗಳನ್ನ ವ್ಯಕ್ತಪಡಿಸ್ತಾನೆ. ಯಾವಾಗ ವ್ಯಕ್ತಪಡಿಸ್ತಾನೆ? ಅವನದೇ ಆದಂಥ ಜೀವನದಲ್ಲಿ ಅವನದೇ ಆದಂಥ ಕೆಲವೊಂದು ಘಟನೆಗಳು ಅಥವಾ ಎಲ್ಲ ರೀತಿ ಎಮೋಷನ್ಸ್ಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಯಾವುದ್ರ ಮುಖಾಂತರ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ? ತನ್ನ ಮಾತಿನ ಮುಖಾಂತರ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಸೊ ತನ್ನ ದೇಹನ ಆ ಮಾತು ಏನು ಹೇಳ್ತೀವೋ ಅದಕ್ಕೆ ತಕ್ಕನಾಗೆ ಆ ದೇಹನ ಎಕ್ಸ್ಪ್ರೆಷನ್ ಮಾಡ್ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಸೊ ನಮ್ಮದು ಹಂಗೆ ರಿಯಾಕ್ಟ್ ಮಾಡ್ತಾ ಹೋಗುತ್ತೆ ಬಾಡಿ. ಸೊ ಹಾಗೆ ಈಗ ಎಕ್ಸಾಂಪಲ್, ನಾನು ಒಬ್ಬ ಯಾರೋ ಒಬ್ಬ ಮನುಷ್ಯ ಒಂದು ಒಳ್ಳೆ ತುಂಬ ಒಳ್ಳೆ ನೇಚರ್ಗೆ ಹೋಗ್ತಾನೆ, ಅವನು ಒಬ್ಬನೇ ಹೋಗ್ತಾನೆ, ಏಕಾಂಗಿಯಾಗಿ ಹೋಗ್ತಾನೆ. ಅಲ್ಲಿ ಹೋದಾಗ ಆ ನೇಚರ್ ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ಹಸಿರಾಗಿರುತ್ತೆ, ಆ ಜುಳು ಜುಳುದು ಹರಿತಕ್ಕಂಥ ನದಿ ನೀರು, ಆ್ಯಂಡ್ ಅಲ್ಲಿ ಪಕ್ಷಿಗಳ ಕಲರವ, ಅಲ್ಲಿ ಪೀಸ್ಫುಲ್ ಆಫ್ ಮೈಂಡಲ್ಲಿ ಅವನು ಇರ್ತಾನೆ. ಸೊ ಅವನಿಗೆ ಒಂದು ಭಾವನೆ ಬರುತ್ತೆ, ಅವಾಗ ಏನೋ ಒಂದು ಅನಿಸುತ್ತೆ, ಏನೋ ಒಂದು ಭಾವನೆ ಬರುತ್ತೆ. ಸೊ ಅವನ ಭಾವನೆ ಬಂದಾಗ ಏನು ಮಾಡ್ತಾನೆ, ಅದು ಹೇಳ್ಕೊಳಕ್ಕೆ ಇಲ್ಲಿ ವ್ಯಕ್ತಿಗಳು ಇರೋದಿಲ್ಲ ಯಾರು ಕೂಡ. ಸೊ ಅವನೇನು ಮಾಡ್ತಾನೆ ಅವಾಗ, ಅವನ ದೃಷ್ಟಿಕೋನನ ಚೇಂಜ್ ಮಾಡ್ತಾನೆ. ದೃಷ್ಟಿಕೋನನ ಚೇಂಜ್ ಮಾಡಿ ಆ ಪ್ರಕೃತಿನ ಕಂಪೇರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ, ಅಂದರೆ ಡಿಸ್ಕ್ರೈಬ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಹರಿತಕ್ಕಂಥ ನದಿನ ಡಿಸ್ಕ್ರೈಬ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅಲ್ಲಿ ಕ- ಆ ಪಕ್ಷಿಗಳು ಹಾರ್ತಕ್ಕಂಥ ಒಂದು ಹಾರ್ತಾ ಸೌಂಡ್ ಮಾಡ್ತಾ ಹೋಗೋದನ್ನ ಅದನ್ನು ಕೂಡ ಡಿಸ್ಕ್ರೈಬ್ ಮಾಡ್ತಾ ಹೋಗ್ತಾನೆ. ಅವಾಗ ಅವನಿಗೆ ಮನಸ್ಸಲ್ಲಿ ಒಂದು ಮುದ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಯಾಕೆ ಅಂತ ಹೇಳ್ತೇನೆ ಅಂದ್ರೆ, ಸೊ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳ್ತಾರೆ. ಸೊ ನಾವು ಈ ಕಲಾವಿದ ಅಂದ್ರೆ ಏನಂತ ಹೇಳ್ತೀವಿ ಅಂದ್ರೆ, ಅವನು ವಿಭಿನ್ನವಾಗಿ ಯೋಚನೆ ಮಾಡ್ತಾನೆ. ಕಲಾವಿದ ಅಂದ್ರೆ ಅವನು ಯೋಚನೆ ವಿಭಿನ್ನ. ಎಕ್ಸಾಂಪಲ್ಲು, ಯಾವುದೋ ಒಂದು ವಸ್ತುನ ಅವನು ಡಿಸ್ಕ್ರೈಬ್ ಮಾಡ್ತಾನೆ. ಸೊ ಈಗ ಪ್ರಕೃತಿ ಅಥವಾ ಆ, ಪ್ರತಿಯೊಂದು ಏನು ನಾವೆಲ್ಲ ಈ ಡಿಸ್ಕ್ರೈಬ್ ಮಾಡ್ತೀವೋ ಅದೆಲ್ಲ ಒಂದು ಹೆಣ್ಣಿಗೆ ಸಂಬಂಧಪಟ್ಟತಕ್ಕಂಥದ್ದಾಗಿರುತ್ತೆ. ಸೊ ಪ್ರಕೃತಿನ ನಾವು ಹೆಣ್ಣಿಗೆ ಹೋಲಿಸ್ತೀವಿ, ಭೂಮಿ ತಾಯಿನ ಹೆಣ್ಣಿಗೆ ಹೋಲಿಸ್ತೀವಿ. ಸೊ ಈಗ ನಾವು ಡಿಸ್ಕ್ರೈಬ್ ಮಾಡೋದು ಕೂಡ ಇಲ್ಲಿ ಹಾಡಲ್ಲಿ ಕೂಡ ಹೆಣ್ಣನ್ನ ವರ್ಣನೆ ಮಾಡ್ತೀವಿ. ಸೊ ಅವನು ವರ್ಣನೆ ಮಾಡ್ತಾನೆ, ಕವಿ ಆದವನು ತುಂಬ ಚೆನ್ನಾಗಿ ವರ್ಣನೆ ಮಾಡ್ತಾನೆ. ಸೊ ಇದು ಸಾಮಾನ್ಯ ಮನುಷ್ಯನಲ್ಲಿ ಎಲ್ಲರಲ್ಲೂ ಆಗುತ್ತೆ, ಎಲ್ಲರಲ್ಲೂ ನಮ್ಗೆ ಭಾವನೆಗಳು ಬರುತ್ತೆ. ಬಟ್ ಎಕ್ಸ್ಪ್ರೆಸ್ ಮಾಡಲ್ಲ, ನಾವು ಏನು ಮಾಡ್ತೀವಿ, ಮಾತಿನ ಮುಖಾಂತರ ಅದನ್ನು ತಿಳಿಸ್ತೀವಿ. ಸೊ ಬಟ್ ಅದು ಅಷ್ಟು ಟಚ್ ಆಗಲ್ಲ. ಸೊ ಏನಾಗುತ್ತೆ, ಸೊ ಒಬ್ಬ ಆ ಮನುಷ್ಯ ಆ ಪ್ರಕೃತಿ ನೋಡಿದಾಗ ಅವನು ಏನು ಮಾಡ್ತಾನೆ, ಅದನ್ನ ಬರೀತಾನೆ ಅವನು. ಸೊ ಸಾಹಿತ್ಯ ಮುಖಾಂತರ ಅವನಲ್ಲಾಗಿರ್ತಕ್ಕಂಥ ಭಾವನೆಗಳನ್ನ ಬರೀತಾನೆ. ಸೊ ಎಕ್ಸಾಂಪಲ್ ಯಾವುದೋ ಒಂದು ಸಾಂಗು ನಾನು ಹೇಳ್ತೀನಿ ಈಗ. ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ ಓವಲವೇ ನೀನೆಲ್ಲಿ ಹುಡುಕಾಟ ನಿನಗಿನ್ನೆಲ್ಲಿ. ಸೊ ಏನ್ ಮಾಡ್ದ, ಈ- ಈ ಸಾಹಿತ್ಯ ಏನಿದೆ ನಾನು ಜನರಲ್ ಆಗಿ ತಗೋತಾ ಇದ್ದೀನಿ. ಈ- ಈ ಒಬ್ಬ ಒಂಟಿಯಾಗಿ ಹೋಗಿ ಅವನು ಆ ನೇಚರಲ್ಲಿ ಆ ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿ ತಂಪಲ್ಲಿ ಅವನು ಯೋಚನೆ ಮಾಡ್ತಾ, ಅವನ ಪ್ರೇಯಸಿ ಬಗ್ಗೆ ಯೋಚನೆ ಮಾಡ್ತಾ ಆ ಸಾಹಿತ್ಯನ ಬರೀತಾನೆ. ಆ ಸಾಹಿತ್ಯ ಮೊದಲೇನಾಗುತ್ತೆ, ಭಾವನೆ ಭಾವನೆ ಇರುತ್ತಲ್ಲ ನಮ್ಮ ಒಳಗೆ, ಆ ಭಾವನೆ ಸಾಹಿತ್ಯ ಆಗುತ್ತೆ. ಆ ಸಾಹಿತ್ಯ ಭಾವನೆ ಸಾಹಿತ್ಯ ಆದಾಗ ಒಂದು ಪದಗಳ ನೀಟಾಗಿ ಜೋಡಣೆ ಆದಾಗ ಒಂದು ಬ್ಯೂಟಿಫುಲ್ ಆಗಿ ಅನಿಸುತ್ತೆ ಅದು ಜೋಡಣೆ ಆದಾಗ. ಸೊ ಮಾತಿಗಿನ್ನ ಸಾಹಿತ್ಯ ನಾವು ಕ- ಕ- ಕವಿತೆ ಅಥವಾ ಕವನ ರೀತಿ ಬರೆದಾಗ ಅದು ಬ್ಯೂಟಿಫುಲ್ ಆಗುತ್ತೆ. ಸೊ ಅದಕ್ಕೊಂದು ಶೇಪ್ ಮಾಡ್ಬೇಕಲ್ವಾ? ಶೇಪ್ ಅಂದ್ರೆ ಏನು? ಒಂದು ಗುನುಗು, ಗುಂಗು ಅಥವಾ ಗುನುಗು ಅಂತೀವಿ, ಒಂದು ಎಮೋಷನ್. ಸೊ ಅವನು ಯಾವ ಫೀಲಲ್ಲಿ ಇರ್ತಾನೋ ಆ ಫೀಲಲ್ಲಿ ಅವನ ಎಮೋಷನ್ ತೋರಿಸ್ತಾ ಇರ್ತಾನೆ. ಸೊ ಆ ಒಂದು ಸಾಹಿತ್ಯಕ್ಕೆ ಒಂದು ಗುನುಗು, ಒಂದು ರಚನೆನ ಅವನು ಕೊಟ್ಟಾಗ ಅದು ಇನ್ನೂ ಬ್ಯೂಟಿಫುಲ್ ಆಗಿ ಶೇಪ್ ಆಗುತ್ತೆ. ಎಕ್ಸಾಂಪಲ್, ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ ಓ ಒಲವೇ ನೀನೆಲ್ಲಿ ಅಂತ ಆ ಇಮ್ಯಾಜಿನೇಷನ್ಲಿ ಆತ ಬರ್ದ ಸಾಹಿತ್ಯನ. ಆ ಸಾಹಿತ್ಯ ಏನಾಯ್ತು, ಆ ಸಾಹಿತ್ಯಕ್ಕೆ ಒಂದು ರಚನೆ ನೀಡಿದಾಗ ಏನಾಯ್ತು, ಸೊ ಆ ಟ್ಯೂನ್ ತಾನಾನೇ ನಾನಾನ ಅಂತ ಒಂದು ಆ ರಚನೆ ನೀಡಿದಾಗ ಏನಾಯ್ತು, ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ ಅಂತ ಏನಾಯ್ತು, ಆ್ಯಡ್ ಆಯ್ತಲ್ವಾ. ಸೊ ಅವಾಗ ಇನ್ನೂ ಬ್ಯೂಟಿಫುಲ್ ಅನ್ಸಕತ್ತಿಸ್ತು ಅಲ್ವಾ. ಸೊ ಅದಾದ ನಂತರ ಏನ್ ಮಾಡ್ತೀವಿ ನಾವು, ಒಂದು ಒಳ್ಳೆ ವಾಯ್ಸ್, ಶಾರೀರ ಚೆನ್ನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಜೊತೆ ಈ ಕವನ ಕೊಟ್ಟು ಆಡಿಸಿದಾಗ ಏನಾಗುತ್ತೆ, ಒಳ್ಳೆ ಬ್ಯೂಟಿಫುಲ್ ಆಗಿ ಅನಿಸುತ್ತೆ. ಹ್ಮ್ ಸೊ ಇದಕ್ಕೂ ಇನ್ನೂ ಏನೋ ಬೇಕು, ಆ್ಯಡ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಆ್ಯಡ್ ಮಾಡಬೇಕು ಅಂದಾಗ ಜನರಲ್ ಆಗಿ ಅಲ್ಲೇ ಯಾವುದೋ ಒಂದು ರಿದಮೆಟಿಕ್ ಏನೋ ಸಿಕ್ತು. ಈಗೇನು ಹಳೆ ಕಾಲದ ಜನಗಳು ಹೇಗೆ ಸೊ ಚರ್ಮವಾದ್ಯಗಳನ್ನ ಬಳಸ್ತೋ, ಸೊ ಅವರು ಚರ್ಮವಾದ್ಯಗಳನ್ನ ಬಳಸಿ ಅವ್ರಿಗೆ ಬಂದಂಥ ಭಾವನೆಗಳನ್ನ ಹಾಡ್ತಾ ಜನಪದ ಕಲೆಗಳಾದವು, ಹೇಗೆ ಜನಪದ ಹುಟ್ಟುತ್ತೋ ಜನಗಳ ಪದಗಳು ಜನಪದಗಳಾಗಿ ಹುಡುತ್ತು ಅಲ್ವಾ. ಸೊ ಅದೇ ರೀತಿ ಅವನು ಅವನ ಪದನ ಒಂದು ರಿದಮೆಟಿಕ್ ಅದನ್ನ ಪ್ಲೇ ಮಾಡೋಕೆ ಸ್ಟಾರ್ಟ್ ಮಾಡ್ದ, ಧ ದಿನ್ನ ತರ್ ದಿನ್ನ ಅಥವಾ ಈ ಥರ ಪ್ಲೇ ಮಾಡ್ದ. ಸೊ ಈ ಪ್ಲೇ ಮಾಡಿದಾಗ ಏನಾಯಿತು, ಇನ್ನೂ ಬ್ಯೂಟಿಫ್ ಬ್ಯೂಟಿ ಆ್ಯಡ್ ಆಯಿತು. ಸೊ ಅವನೇನು ಮಾಡ್ದ, ಇನ್ನೂ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಆ್ಯಡ್ ಮಾಡ್ದ ಆ ಸಾಹಿತ್ಯಕ್ಕೆ, ಸಂಗೀತಕ್ಕೆ. ಅದು ಆ್ಯಡ್ ಮಾಡಿದಾಗ ಏನಾಯಿತು, ಇನ್ನೂ ಬ್ಯೂಟಿಫುಲ್ಲಾಗಿ ಅದು ಸಾಂಗು ಉಟ್ಕೋತಾ ಹೋಯಿತು. ಸೊ ಇವೆರಡೂ ಕಂಬೈಂಡ್ ಆಯಿತು. ಏನು, ಗಾಯನ ವಾದನ ಇವೆರಡೂ ಕಂಬೈಂಡ್ ಆದಾಗ ಒಂದು ವೈಬ್ ಕ್ರಿಯೇಟ್ ಆಯಿತು. ಅಂದರೆ ಮೂಮೆಂಟ್ ಆಗುತ್ತೆ. ನಾವೇನಂದರೆ ಎಕ್ಸಾಂಪಲ್, ನೀವು ಒಂದು ಬಾಡಿ ಮೂಮೆಂಟ್ ಆಗಬೇಕು ಅಂದರೆ ಒಂದು ನೀವು ಎಕ್ಸಾಂಪಲ್ ಎಲ್ಲೋ ಒಂದು ಒಳ್ಳೆ ಮ್ಯೂಸಿಕಲ್ ಬೀಟ್ಸ್ ಬರ್ತಾ ಇದೆ ಅಥವಾ ಯಾವುದೋ ಒಂದು ತಮಟೆ ಸೌಂಡ್ ಬರ್ತಾ ಇದೆ, ನಮಗೆ ಗೊತ್ತಿಲ್ಲದಾಗ ಆಟೋಮೆಟಿಕ್ ನಾವು ಮೂಮೆಂಟ್ ಮಾಡ್ತೀವಿ ಅಲ್ವಾ. ಸೊ ಅದೇ ರೀತಿ ಸೊ ಒಂದು ಮೂಮೆಂಟ್ ಸ್ಟಾರ್ಟ್ ಆಯಿತು. ಅದೇ ಅದೇನಾಯಿತು, ಡ್ಯಾನ್ಸ್ ಆಯಿತು. ಸೊ ಆ moment become a dance. So ಸಂಗೀತ ಅಂದರೆ ಏನು, ಗಾಯನ, ವಾದನ, ನರ್ತನ, ಈ ಮೂರರ ಸಮ್ಮಿಲನವೇ, combination of this three called music ಆಗುತ್ತೆ. ಜನರಲಿ ನಾವೇನಂತ ಹೇಳ್ತೀವಿ ಅಂದರೆ, music is a expression of feelings. ಫೀಲಿಂಗ್ಸ್ನ express ಮಾಡೋದೇ ಮ್ಯೂಸಿಕ್ ಆಗಿರುತ್ತೆ. ನೋಡಿ, ಆ ಮುಂಜಾನೆ ಮಂಜಲ್ಲಿ ಅನ್ನೋ ಸಾಹಿತ್ಯ ಎಲ್ಲೋಯ್ತು, ಪ್ರಪಂಚದಾದ್ಯಂತ ಹೋಯ್ತು. ಸೊ ಆ ಒಂದು ಸಾಂಗು ಎಲ್ಲರಿಗೂ ಇಷ್ಟ ಆಯಿತು. ಸೊ ನಾನು ನನಗೋಸ್ಕರ ನಾನು ಹಾಡ್ತಾ ಇದ್ದೀನಿ, ನನ್ನ ಪ್ರೇಯಸಿಗೋಸ್ಕರ ನಾನು ಹಾಡ್ತಾ ಇದ್ದೀನಿ ಅಂದ್ಕೊಂಡು ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹೀಗೆ ಪದಗಳು ನಮ್ಮ ಭಾವನೆಗಳು, ಸೊ ನಮ್ಮ ಭಾವನೆಗಳಿಗೆ ಸಂಗೀತ ಅಷ್ಟು ಅಟ್ಯಾಚ್ ಆಗಿರುತ್ತೆ. ಹಾಗಾಗಿ ಸಂಗೀತ ನಮ್ಮ ಜೀವನದಲ್ಲಿ ಪ್ರತಿದಿನನಿತ್ಯ ಇದೆ. ನೀವು ಫ್ರೀಕ್ವೆನ್ಸಿ ಸೆಟ್ ಮಾಡ್ತಾ ಹೋಗ್ತೀರಾ, ನಿಮ್ಮದು ಟ್ಯೂನ್ನ ಸೆಟ್ ಮಾಡ್ತಾ ಹೋಗ್ತೀರಾ. ತಂದೆಗೆ ಈ ಟ್ಯೂನಲ್ಲಿ ಮಾತಾಡಬೇಕು, ತಾಯಿಲಿ ಈ ಟ್ಯೂನಲ್ಲಿ ಮಾತಾಡಬೇಕು, ಅಣ್ಣಂಗೆ ಈ ಟ್ಯೂನಲ್ಲಿ ಮಾತಾಡಬೇಕು, ತಮ್ಮಂಗೆ ಈ ಟ್ಯೂನಲ್ಲಿ ಮಾತಾಡಬೇಕು, ಗರ್ಲ್ ಫ್ರೆಂಡ್ ಹತ್ರ ಈ ಟ್ಯೂನಲ್ಲಿ ಮಾತಾಡಬೇಕು. ಸೊ ನಿಮಗೆ ಗೊತ್ತಿಲ್ಲದಲ್ಲೇ ಟ್ಯೂನ್ ಸೆಟ್ ಮಾಡ್ತಾ ಹೋಗ್ತೀರಾ. That is feel. ನೀವು ಫೀಲ್ನ ಸೆಟ್ ಮಾಡಿದ್ದೀರ. ಸೊ ಅದೇ ರೀತಿ ಇಲ್ಲೂ ಸಾಂಗ್ಗಳಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ಸಾಂಗ್ಸ್ಗಳು ಬರ್ತವೆ. ಸೊ ನಿಮ್ಮ ಭಾವನೆನ ಅದಕ್ಕೆ ಅಡಾಪ್ಟ್ ಮಾಡಿ ನೀವೇನು ಮಾಡ್ತೀರಾ, ಹಾಡ್ತೀರಾ. ಸೊ ಇಲ್ಲಿ ನೀವು ಪ್ರೊಫೆಷನಲಾಗಿ ಕಲಿಬೇಕು ಅಂದರೆ ಅದಕ್ಕೆ ತುಂಬ ಇನ್ನೂ ಅಡಾಪ್ಟ್ ಆಗಿ ನಾವು ಅದನ್ನು ಕಲಿತಾ ಹೋಗಬೇಕು. ಸೊ ತುಂಬ ಈಸಿ ಇರುತ್ತೆ. ನೀವು ಬೇಸಿಕ್ ಅನ್ನೋದನ್ನ ತುಂಬ ನೀಟಾಗಿ ಅದನ್ನು ಕಲ್ತ್ರೆ, ಸಂಗೀತ ಅಂದ್ರೇನು, ಇದ್ರ ಹೇಗೆ ಹುಡ್ತು ಅದನ್ನು ನೀಟಾಗಿ ಕಲ್ತ್ಕೊಂಡ್ರೆ ನೀವು ಖಂಡಿತ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಈಸಿಯಾಗಿ ಕಲಿಬೋದು. ಸೊ ನಾನು ಇಷ್ಟೊತ್ತು ಹೇಳಿದ್ದು ಒಬ್ಬ ಸಾಮಾನ್ಯ ಮನುಷ್ಯನಲ್ಲೂ ಕೂಡ ಮ್ಯೂಸಿಕ್ ಹೇಗೆ ಹುಟ್ಟುತ್ತೆ ಅಂತ. ಸೊ ಅದನ್ನು ಪ್ರೊಫೆಷನಲಾಗಿ ಕಲಿಬೇಕು ಅಂದ್ಕೊಂಡಾಗ ಸೊ ಅದರದ್ದೇ ಆದಂಥ ಲ್ಯಾಂಗ್ವೇಜ್ ಇರುತ್ತೆ. ಸೊ ಆ ಲ್ಯಾಂಗ್ವೇಜ್ ಥ್ರೂನೇ ನಾವು ಕಲಿಬೇಕಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಗಿಟಾರ್ ಬೇಸಿಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ತದನಂತರ ಕೀಬೋರ್ಡ್ ಅಥವಾ ಪಿಯಾನೋ ಬಗ್ಗೆ ಆ್ಯಂಡ್ ಸಿಂಗಿಂಗ್ ಬಗ್ಗೆ ಆ್ಯಂಡ್ ಕಾಂಪೋಸಿಂಗ್ ಬಗ್ಗೆ ಬೇರೆ ಬೇರೆ ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ಈ ವಿಡಿಯೋ ಮ್ಯೂಸಿಕ್ನ ಯಾರೆಲ್ಲ ಕಲಿಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮ್ಯೂಸಿಕ್ನ ಕಲಿಬೇಕು ಅಂದರೆ ತಲತಲಾಂತರದಿಂದ ಫ್ಯಾಮಿಲಿಗಳೆಲ್ಲ ಮ್ಯೂಸಿಷಿಯನ್ಸ್ಗಳು ಆಗಿರಬೇಕು ಅಂತ ಏನಿಲ್ಲ. ಸೊ ಭಾವನೆಗಳು ಇರಬೇಕು ಆ್ಯಂಡ್ ಆ ಸರಸ್ವತಿ ಜೊತೆಗೆ ಕನೆಕ್ಟ್ ಆಗುವಂಥ ವೈಬ್ ನಿಮಗಿರಬೇಕು. ಖಂಡಿತ ನೀವು ಕಲಿತೇ ಕಲಿತೀರಾ. ಸೊ ಎಲ್ರಿಗೂ ಒಳ್ಳೇದಾಗಲಿ. Thank you.